ಡಾಕ್ಟರ್ ಸುಮನ್ ಡಿ ಪನ್ನೇಕರ್ ಹಾಗೂ ಡಾಕ್ಟರ್ ರಾಮರಾಜನ್ ಅವರ ಸಮಯದಲ್ಲಿ ಡ್ರಗ್ಸ್ ಮುಕ್ತ ಕೊಡಗಿಗಾಗಿ ಬಹಳಷ್ಟು ಶ್ರಮವಹಿಸಲಾಗಿತ್ತು. ಡ್ರಗ್ಸ್ ಮುಕ್ತ ಕೊಡಗಿಗಾಗಿ ಪ್ರಾಣತ್ಯಾಗಕ್ಕೂ ಸೈ. ಆರ್ಯವೈಶ್ಯ ಮಂಡಳಿ ವತಿಯಿಂದ ಕುಶಾಲನಗರದಲ್ಲಿ ಏರ್ಪಡಿಸಲಾಗಿದ್ದ ಡ್ರಗ್ಸ್ ಮುಕ್ತ ಕೊಡಗು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಅಜ್ಜಮಾಡ ರಮೇಶ್ ಕುಟ್ಟಪ್ಪ ಹೇಳಿದರು.
ಆಗಮಿಸಿರುವಂತಹ ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿ ಆಗಿರುವಂತಹ ಕೆ ರಾಮರಾಜನ್ ಅವರು ಒಂದು ಮಾತನ್ನ 2 ದಿನಗಳ ಹಿಂದೆ ಹೇಳಿದರು. ಡ್ರಗ್ಸ್ಗೆ ಸಂಬಂಧಪಟ್ಟ ಹಾಗೆ 600 ಪ್ರಕರಣವನ್ನ ದಾಖಲಿಸಿದ್ದೇವೆ ಅಂತ. 600 ಪ್ರಕರಣವನ್ನ ದಾಖಲಿಸಿದೆ ಅಂತ ಹೇಳಿದ್ರೆ ಕೊಡಗಿನಲ್ಲಿ ಯಾವ ಪ್ರಮಾಣದಲ್ಲಿ ಡ್ರಗ್ಸ್ ಪೂರೈಕೆ ಆಗ್ತಾ ಇದೆ, ಡ್ರಗ್ಸ್ ಬಳಕೆ ಆಗ್ತಿದೆ ಅಂತ ಹೇಳೋದನ್ನ ತಿಳಿದುಕೊಳ್ಬಹುದಾಗಿದೆ. ಮೇಡಮ್ ಹೇಳಿದ್ರು, ಡ್ರಗ್ಸ್ನ ದುಷ್ಪರಿಣಾಮಗಳ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು. ಸಮಾಜದ ಎಲ್ಲರಿಗೂ ಗೊತ್ತಿದೆ, ಸಾಕಷ್ಟು ಕುಟುಂಬಗಳು ಇವತ್ತು ಕಣ್ಣೀರಿನಲ್ಲಿ ದಿನ ಕಳೀತಿದ್ದಾರೆ. ಅದಕ್ಕೆ ಕಾರಣ ನೇರವಾಗಿ ಡ್ರಗ್ಸ್. ದೇಶ ವಿದೇಶದಿಂದ ದೊಡ್ಡ ಸಂಖ್ಯೆಯಲ್ಲಿ ಪ್ರವಾಸಿಗರು ಕೊಡಗಿಗೆ ಆಗಮಿಸುತ್ತಿದ್ದಾರೆ. ನಾವೆಲ್ಲರೂ ಹೇಳುವ ಹಾಗೆಯೇ ದಕ್ಷಿಣದ ಕಾಶ್ಮೀರ ಅಂತ ಹೇಳಿ ಇಲ್ಲಿಯ ಪ್ರಕೃತಿ ಸೌಂದರ್ಯ, ಇಲ್ಲಿಯ ಸಂಸ್ಕೃತಿ, ಇಲ್ಲಿಯ ಭೌಗೋಳಿಕ ವೈಶಿಷ್ಟ್ಯತೆಯನ್ನ ಸವಿಯಲು ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾರೆ. ಅದರೊಂದಿಗೆ ಬೇರೆ ಬೇರೆ ಕಾರಣಗಳಿಗಾಗಿ ಮಾದಕ ವಸ್ತುಗಳ ಪೂರೈಕೆ ದೊಡ್ಡ ಪ್ರಮಾಣದಲ್ಲಿ ಕೊಡಗಿನಲ್ಲಿ ನಡೀತಾ ಇದೆ. ನಾನು ಸಹ ಕೆಲವು ವರ್ಷಗಳ ಹಿಂದೆ ಕೊಡಗು ಡ್ರಗ್ಸ್ ಮುಕ್ತ ಆಗಬೇಕು ಅಂತ ಹೇಳುವ ಕಾರಣಕ್ಕಾಗಿ ಡ್ರಗ್ಸ್ ಮುಕ್ತ ಕೊಡಗು ಅಂತ ಹೇಳುವಂತ ಒಂದು ಅಭಿಯಾನವನ್ನ ಪ್ರಾರಂಭಿಸಿದೆ. ಆ ಸಂದರ್ಭದಲ್ಲಿ ಕೆಲವರು ಹೇಳ್ತಿದ್ರು, ಇದು ಏನು ಆಗುತ್ತೆ, ಕೇವಲ ಪ್ರಚಾರಕ್ಕಾಗಿ ಮಾಡ್ತಾ ಇದ್ದಾರೆ ಅಂತೇಳಿ. ನಾನು ಆವಾಗ ಹೇಳಿದೆ, ಈ ಪ್ರಚಾರದಿಂದ ನನಗೇನು ಆಗ್ಬೇಕಾಗಿಲ್ಲ, ಈ ಪ್ರಚಾರವನ್ನು ಬಳಸಿಕೊಂಡು ವೈಯಕ್ತಿಕವಾಗಿ ನನಗೇನು ಆಗ್ಬೇಕಾಗಿಲ್ಲ ಅಂತ ಹೇಳುವ ಮಾತನ್ನ ಹೇಳಿದೆ. ಆ ನಂತರ ಬಂದಂತ ಡಾಕ್ಟರ್ ಸುಮನ್ ಪನ್ನೇಕರ್ ಮತ್ತು ಕೆ ರಾಮರಾಜನ್ ಅವರು ಡ್ರಗ್ಸ್ ಪೆಡ್ಲರ್ಗಳನ್ನ, ಸಾಕಷ್ಟು ಡ್ರಗ್ಸ್ ಪೆಡ್ಲರ್ಗಳನ್ನ ಜೈಲಿಗೆ ಕಳಿಸುವುದರ ಮೂಲಕ ರಾಮರಾಜನರವರು ಎಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ್ರು ಅಂತ ಹೇಳಿದ್ರೆ, ಎಲ್ಲ ಡ್ರಗ್ಸ್ ಪೆಡ್ಲರ್ಗಳು ಕೊಡಗನ್ನ ಬಿಟ್ಟು ನಿರ್ಗಮಿಸಿದರು. ಬಹುಶಃ ಅವರು ಇವತ್ತು ವಾಪಸ್ ಬರುವುದಕ್ಕೆ ಯೋಚನೆ ಮಾಡ್ತಿರ್ಬೋದು. ಆ ವಿರುದ್ಧ ಕಾರ್ಯಾಚರಣೆ ಮಾಡಿದಂತ SP ಬೆಳಗಾವಿಗೆ ನಿರ್ಗಮಿಸ್ತಾರೆ. ಒಬ್ಬ ವ್ಯಕ್ತಿ ಆಧಾರಿತವಾಗಿ ಇದು ಇರಬಾರದು. ಯಾರೇ SP ಬರಲಿ, ಯಾವ ಪೊಲೀಸ್ ಅಧಿಕಾರಿಗಳಿರಲಿ, ಪೊಲೀಸರು ಮುಕ್ತವಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ರೆ ಅವರಿಗೆ 100% ಎಲ್ಲ ಊರಿನಲ್ಲಿ ಯಾರ್ಯಾರು ಪೆಡ್ಲರ್ಸ್ಗಳಿದ್ದಾರೆ, ಯಾರ್ಯಾರು ಇದನ್ನ ವ್ಯಸನಿಗಳಿದ್ದಾರೆ, ಎಲ್ಲ ಪೂರ್ಣ ಪ್ರಮಾಣದ ಮಾಹಿತಿ ಪೊಲೀಸ್ ಇಲಾಖೆಯಲ್ಲಿ ಇದ್ದೇ ಇರುತ್ತೆ. ಸಮಾಜ ವಾಸವಿ ಕನ್ನಿಕಾ ಪರಮೇಶ್ವರಿ ಟ್ರಸ್ಟ್ ಅವರು ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಹಲವಾರು ಸಂಘ ಸಂಸ್ಥೆಗಳನ್ನು, ಆ ಪ್ರತಿನಿಧಿಗಳನ್ನ ಈ ಒಂದು ವೇದಿಕೆಯಲ್ಲಿ ಸೇರಿಸುವುದರ ಮೂಲಕ ಈ ಒಂದು ವಿಚಾರವನ್ನ, ಮಹತ್ವದ ಇಡೀ ಸಮಾಜದ ಆರೋಗ್ಯವನ್ನ ಕಾಪಾಡುವಂತ ವಿಚಾರವನ್ನ ಕೈಗೆತ್ತಿಕೊಂಡಿದ್ದಕ್ಕೆ ವಾಸವಿ ಕನ್ನಿಕಾ ಪರಮೇಶ್ವರಿ ಟ್ರಸ್ಟ್ ಅವರಿಗೆ ಹಾರ್ದಿಕವಾದಂತಹ ಅಭಿನಂದನೆಯನ್ನ ಹೇಳುತ್ತೇನೆ. ನೀವು ವ್ಯಾಪಾರವನ್ನ, ವೃತ್ತಿಯನ್ನ ಮಾಡಿಕೊಂಡು ಬದುಕನ್ನ ರೂಪಿಸಿರುವವರು ಇಡೀ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡುವ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಹೆಜ್ಜೆಯನ್ನು ಆಡಿದ್ದಾರೆ. ಇದು ಇಡೀ ಜಿಲ್ಲೆಗೆ ವ್ಯಾಪಿಸಲಿ, ಇಡೀ ರಾಜ್ಯಕ್ಕೆ ವ್ಯಾಪಿಸಲಿ, ಇಡೀ ಭಾರತ ದೇಶದಲ್ಲಿ ವ್ಯಾಪಿಸಿ, ಇಡೀ ದೇಶವೇ ಡ್ರಗ್ಸ್ ಮುಕ್ತವಾಗಲಿ. ಕೊಡಗು ಡ್ರಗ್ಸ್ ಮುಕ್ತ ಆಗಬೇಕು ಅಂತ ಹೇಳಿದ್ರೆ ಕೊಡಗಿನ ಹೆಬ್ಬಾಗಿಲು ಆಗಿರುವಂತ ಕುಶಾಲನಗರದಲ್ಲಿ ಇವತ್ತು ಏನು ಅಡ್ಡಗಟ್ಟಿದ್ದೇವೆ, ಇದೇ ರೀತಿ ಕೊಪ್ಪ ಗೇಟಿನ ಮೂಲಕನೇ ಯಾವ ಮಾದಕ ವಸ್ತು ಕೊಡಗಿಗೆ ಪ್ರವೇಶ ಮಾಡದ ರೀತಿಯಲ್ಲಿ ಕಟ್ಟುವಂತ ಕೆಲಸವನ್ನ ಎಲ್ಲರೂ ಮಾಡುವ, ಅವರು ಮಾಡಲಿ ಇವರು ಮಾಡಲಿ ಅಂತ ಹೇಳುವಂತ ಹಿಂಜರಿಕೆ ಬೇಕಾಗಿಲ್ಲ. ಡ್ರಗ್ಸ್ ಮಾಫಿಯಾದಲ್ಲಿ ತೊಡಗಿಸಿಕೊಂಡವರು ಎಷ್ಟು ಪ್ರಭಾವಿಗಳಿದ್ದಾರೆ ಅಂತ ಗೊತ್ತಿದೆ. ಸುಮನ್ ಪನ್ನೇಕರ್ ಅವರನ್ನ ವರ್ಗಾವಣೆಗೆ ಇದೇ ಡ್ರಗ್ಸ್ ಮಾಫಿಯಾ ಕಾರಣ. ಅವರನ್ನ ನಾನ್ ಎಕ್ಸಿಕ್ಯೂಟಿವ್ ಪೋಸ್ಟಿಗೆ ಹಾಕಿ ಸತಾಯಿಸುವ ಕೆಲಸವನ್ನ ಮಾಡಿದ್ರು. ಒಂದು ಕೆಟ್ಟ ಸಂದೇಶವನ್ನ ಸಮಾಜಕ್ಕೆ ಕೊಡುವ ಕೆಲಸವನ್ನ ಮಾಡಿದ್ರು. ಆದರೆ ಒಂದು ವಿಚಾರ, ಇಡೀ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡುವಂತ ಒಳ್ಳೆಯ ವಿಚಾರಕ್ಕೆ ಪ್ರಾಣತ್ಯಾಗಕ್ಕೂ ನಾನು ಸಿದ್ಧನಿದ್ದೇನೆ. ಬೇಕಾದ್ರೆ ಈ ಮಾಫಿಯಾದ ವಿರುದ್ಧ ಹೋರಾಟ ಮಾಡೋದಕ್ಕೆ ಯಾವ ಹೆದರಿಕೆಯೂ ಇಲ್ಲದೆ, ನಿಮಗೆ ಯಾರಿಗೂ ಹೆದರಿಕೆ ಇರ್ಬೋದು, ನನಗೆ ಯಾವ ಹೆದರಿಕೆಯೂ ಅಂಜಿಕೆಯೂ ಈ ವಿಚಾರದಲ್ಲಿ 100% ಇಲ್ಲ. ಈ ಮಾಫಿಯಾವನ್ನ ದೂರ ಮಾಡುವಂತ, ಈ ವ್ಯಸನ ಮುಕ್ತವಂತ ಸಮಾಜವನ್ನ ಕಟ್ಟುವುದಕ್ಕೆ ಎಲ್ಲರೂ ಕೈಜೋಡಿಸುವ. ಗಣಪತಿ ದೇವಸ್ಥಾನದ ಮುಂದೆ ನಾವೆಲ್ಲರೂ ಸೇರಿದ್ದೇವೆ. ಒಳ್ಳೆಯ ವಿಚಾರಕ್ಕೆ ಒಳ್ಳೆಯ ಸಂಕಲ್ಪ ಮಾಡಿಕೊಂಡು ಇದು ಇವತ್ತು ನಾಳೆಯೇ ಆಗುವಂತ ಕೆಲಸವಲ್ಲ.